ನಮಸ್ಕಾರ ಸ್ನೇಹಿತರೆ, ಮೊದಲು ರೈತನ ಮಗ Madesha one four three YouTube channel ಸ್ವಾಗತ ಸ್ನೇಹಿತರೆ. ಮೊದಲು channel name Madhu Madesh one four three YouTube channel ಇತ್ತು ಸ್ನೇಹಿತರೆ. ಅದನ್ನ ನಾನು ನೇಮ ಚಾನಲ್ ನೇಮ್ ಚೇಂಜ್ ಮಾಡಿದ್ದೀನಿ ಸ್ನೇಹಿತರೆ. ರೈತನ ಮಗ Madesha one four three YouTube channel channel name ಆಗಿದೆ ಸ್ನೇಹಿತರೆ. ಹ್ಯಾಂಡಲ್ ಅದೇ ಇದೆ, ಹಳೇದೇ ಇದೆ, ಮಾಧು ಮಾದೇಶ್ ಒನ್ ಫೋರ್ ತ್ರೀನೇ ಇದೆ ಹ್ಯಾಂಡಲ್ಲು. ದಯವಿಟ್ಟು ರೈತರ ಮಗ ಮಾಧು ಮಾದೇಶ್ ರೈತರ ಮಗ Madesha one four three YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆದಷ್ಟು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಕೊಳ್ಳೇಗಾಲ ಮಾರುಕಟ್ಟೆ. ಜನಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನೀವು ನಿಮ್ಗೊಂಥರ ಗೊಂದಲ ಆಗ್ಬೋದು. ಏನಿಲ್ಲ ಸ್ನೇಹಿತರೆ, ಅದು ಬೀಡ್ ಮಾಡ್ತಾ ಇದ್ದಾರೆ. ಮೊದಲು ಹಿಂದೆ ಎಲ್ಲ ಗುಂಪಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ಬೀಡ್ ಮಾಡ್ತಾಯಿದ್ರು. ಟೊಮೊಟೊ ಆಕ್ಷನ್ ನಡೆಯುತ್ತೆ ಗೊತ್ತಲ್ಲ ಕೋಲಾರ ಎ ಪಿ ಎಮ್ ಸಿಲಿ, ಆ ಥರ ಹಿಂದೆ ನಡೀತಿತ್ತು. ಈಗೆಲ್ಲ ಆನ್ಲೈನ್ ಬಂದಿದೆ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಒಂದೊಂದು, ಒಬ್ಬೊಬ್ಬರು ಲಾಟ್ಗೆ ಒಂದೊಂದು ಪಟ್ಟಿ ಅಂತ ಕೊ ಪಟ್ಟಿ ಕೊಡ್ತಾರೆ ಸ್ನೇಹಿತರೆ. ಅದರಲ್ಲಿ ಹೆಸರು ಅಡ್ರೆಸ್ ಎಲ್ಲ ಇರುತ್ತೆ, ಅವ್ರಿಗೆ ಲಾಟ್ ನಂಬರ್ ಇರುತ್ತೆ ಸ್ನೇಹಿತರೆ. ಆ ಸ್ಕ್ರೀನಲ್ಲಿ ಇದೆಯಲ್ಲ ನೋಡಿ ಸ್ನೇಹಿತರೆ, ಅಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇದ್ದಾರೆ ಯಾವ್ಯಾವ ರೇಟ್ ಹೇಗೆ ನಡೀತಾ ಇದೆ ಲಾಟು ಅಂತ. ಲಾಟ್ ಹೇಗಿರುತ್ತೆ, ಗೂಡು ಕ್ವಾಲಿಟಿ ಹೇಗಿರುತ್ತೆ, ಕ್ವಾಂಟಿಟಿ ಹೇಗಿರುತ್ತೆ, ಅದ್ರ ಆ ರೇಟ್ ವೇರಿಯೇಷನ್ ಮೇಲೆ ಹೋಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಸ್ನೇಹಿತರೆ, ಅವರೇಜ್ ಟಾಪ್ ರೇಟು ಐನೂರೈವತ್ತು ಗಂಟೆ ನಡೀತಿದೆ ಮೊನ್ನೆ. ಮಿನಿಮಮ್ಮು ನಾನ್ನೂರಿಂದ ಐನೂರ ಐನೂರ ಇಪ್ಪತ್ತು ಮೂವತ್ತು ಆವ್ರೇಜ್ ಟಾಪ್ ರೇಟು ಐನೂರೈವತ್ತು ನಡೀತು ಸ್ನೇಹಿತರೆ. ನಮ್ಮದು ನೂರ ಅರವತ್ತೆರಡು ಲಾಟ್ ನಂಬರ್ ಆಗಿತ್ತು. ನಮ್ಮದು ಒಂದು ನಾನ್ನೂರ ಎಂಬತ್ತು ರೂಪಾಯಿ ರೇಟ್ ಆಯಿತು ಸ್ನೇಹಿತರೆ. ಒಂದು ಸ್ವಲ್ಪ ಬೆಳೆ ಲಾಸ್ ಆಗಿತ್ತು, ಕ್ವಾಂಟಿಟಿ ಕಡಿಮೆ ಇತ್ತು, ಅದಕ್ಕೋಸ್ಕರ ನಾನ್ನೂರ ಎಂಬತ್ತಾಯಿತು ಸ್ನೇಹಿತರೆ. ನೋಡಿ, ಎಲ್ಲ ಜನ ಕ್ಯೂರಿಯಾಸಿಟಿ ನೋಡ್ತಾರೆ. ಒಂದು ಒನ್ ಅವರ್ ಇರುತ್ತೆ ಸ್ನೇಹಿತರೆ. ಒನ್ ಅವರಲ್ಲಿ ಅವರು ಲೀಸ್ಟ್ ಮಾಡಿಕೊಂಡು ಆ ಕ್ವಾಂಟಿಟಿನ ಕ್ವಾಂಟಿಟಿ ಹೇಗಿರುತ್ತೆ ಅಲ್ಲಿ ರೇಟ್ನ ಫಿಕ್ಸ್ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಒಂದು ಸ್ಟಾರ್ಟಿಂಗಿಂದ ಅಲ್ಲಿ ಬರ್ತಾಯಿದೆ. ಲಾಸ್ಟ್ ಕಡೆ ಐದು ನಿಮಿಷದಲ್ಲಿ ಸಖತ್ ಕ್ಯೂರಿಯಾಸಿಟಿ ಇರುತ್ತೆ ಸ್ನೇಹಿತರೆ. ಅದು ಕೆಲವೊಂದು ಸತಿ ಒಬ್ಬೊಬ್ಬರು ಹೊಡೆದೇ ಇರಲ್ಲ. ನೋಡಿ, ಇದು ಆಕ್ಷನ್ ಆಗಿತ್ತು ಸ್ನೇಹಿತರೆ. ಲಾಸ್ಟಲ್ಲಿ ಫ ಗೂಡು ತುಂಬ್ತಾ ಇರೋದು ಸ್ನೇಹಿತರೆ, ಅಲ್ಲೆಲ್ಲ ತುಂಬಿಟ್ಟಿದ್ದಾರೆ. ಅದು ಸ್ನೇಹಿತರೆ ಒಂದು ಆ್ಯಾವ್ರೇಜ್ ಹತ್ತರಿಂದ ಹನ್ನೊಂದು ಕೆ ಜಿ ಇರುತ್ತೆ. ಆ್ಯಾವ್ರೇಜು ಎಂಟರಿಂದ ಒಂಬತ್ತು ಕೆ ಜಿ ಬ ತುಂಬೋದು. ಫುಲ್ಲು ನಾವು ಪ್ರೆಸ್ ಮಾಡಿ ತುಂಬಿದ್ರೆ ಹತ್ತು ಕೆ ಜಿ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ನಾರ್ಮಲಾಗಿ ತುಂಬಿದ್ರೆ ಒಂದು ಎಂಟರಿಂದ ಒಂಬತ್ತು ಕೆ ಜಿ ಬರುತ್ತೆ ಒಂದು ಪ ಪ ಕೆ ಕ್ರೇಟು. ನೋಡಿ, ನಮ್ಮದೊಂದು ಕ್ವಾಂಟಿಟಿ ಒಂದು ಎಂಟು ಕ್ರೇಟ್ ಇತ್ತು. ಅದ್ಯಾವುದು ಬೇರೆ ಒಂದು ಸ್ನೇಹಿತರೆ, ಆ ರೀಲಲ್ಲಿ ಪಕ್ಕ ನಿಂತಿದ್ದಾರೆ ನೋಡಿ ಸ್ನೇಹಿತರೆ. ಇದು ಕೊಳ್ಳೇಗಾಲ ಸ್ನೇಹಿತರೆ, ಚಾಮರಾಜನಗರ ಡಿಸ್ಟಿಕ್ಕು. ನಾವೆಲ್ಲ ಬೆಳೆ ಚೆನ್ನಾಗಿದ್ರೆ ಅಲ್ಲಿಗೆ ತೊಗೊಂಡು ಹೋಗೋದು. ನೋಡಿ, ಇದು ಸ್ನೇಹಿತರೆ ನಾವು ಕಾಲು ಸು ಕಾಯಿ ಸುರಿತಾ ಇರೋದು. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಇಕ್ಲ ಅಂತ ಕರಿತೀವಿ ಸ್ನೇಹಿತರೆ ಕಾಯಿ ಸುಲಿಯೋದು. ಬೆ ಕುಡುಲು ಬೆಟ್ಕುಡ್ಲು ಸಹಾಯದಿಂದನೂ ಸುಲಿಬೋದು, ಆದರೆ ಲೇಟ್ ಆಗುತ್ತೆ. ಇಲ್ಲಿ ಒಂದು ಒಂದು ನಿಮಿಷಕ್ಕೆ ಒಂದು ಎರಡು ಕಾಯಿ ಸುಲಿಬೋದು ಸ್ನೇಹಿತರೆ.
ನಮ್ಮದೇ ಇದೆ. ನಮ್ಮ ಮಾವನ ಕಾರ್ಯ ಇತ್ತು, ಅಂದರೆ ಶ್ರದ್ಧಾ ದಿವಸದ ಕಾರ್ಯ ಇತ್ತು ಸ್ನೇಹಿತರೆ. ಅದಕ್ಕೆ ಕಾಯಿ ಬೇಕಿತ್ತು, ಅದಕ್ಕೋಸ್ಕರ ನಾವು ಕಾಯಿ ತೆಗೊ ಸುಲಿತಾ ಇದ್ದೀವಿ ಸ್ನೇಹಿತರೆ. ಹೊಲ್ದ ಹತ್ರನೇ ಸುಲಿತಾ ಇದ್ದೀವಿ. ಸಿಪ್ಪೆ ಅಲ್ಲೇ ತೆಗೆದುಬಿಟ್ಟು ಈಸಿ ಆಗುತ್ತೆ ಅಂತ. ಅದನ್ನೆಲ್ಲ ಮನೆ ಹತ್ರ ತೊಗೊಂಡ್ರೆ ತುಂಬ ರಿಸ್ಕ್ ಆಗುತ್ತೆ, ಅದಕ್ಕೋಸ್ಕರ ಸಿಪ್ಪೆ ಅಲ್ಲೇ ತೆಗಿತಾ ಇದ್ದೀವಿ. ಇದೆಲ್ಲ ನಿಮಗೆ ಆಲ್ಮೋಸ್ಟು ರೈತರಿಗೆಲ್ಲ ಗೊತ್ತಿರುತ್ತೆ. ಈಗ ಗೊತ್ತಿದ್ದರೆ ಸ್ಕಿಪ್ ಮಾಡಿ, ಗೊತ್ತಿಲ್ಲದೇ ನೋಡಿ ಸ್ನೇಹಿತರೆ. ಏನಪ್ಪ ಭಾರಿ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಕಾಯಿ ಸುಲಿಯೋ ವೀಡಿಯೋ ಮಾಡಿ ಹಾಕ್ತಾ ಇದ್ದಾನೆ ಅಂತ ಬಹುಶಃ ಅನ್ಕೋಬೋದು. ಗೊತ್ತಿರೋರು ಇರ್ತಾರೆ, ಗೊತ್ತಿಲ್ಲದೆ ಸುಮಾರು ಸಾಕಷ್ಟು ಜನ ಇರ್ತಾರೆ ಸ್ನೇಹಿತರೆ. ಗೊತ್ತಿದ್ದರೆ ಸ್ಕಿಪ್ ಮಾಡಿ, ಗೊತ್ತಿಲ್ಲ ಅಂದರೆ ಶೇರ್ ಮಾಡಿ ಸ್ನೇಹಿತರೆ. ಹೇಗಿದೆ ನಮ್ಮ ಹಳ್ಳಿ ವಿಡಿಯೋ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾರೂ ಕಮೆಂಟ್ ಮಾಡ್ತಾಯಿಲ್ಲ. ನೀವು ಕೊಡೋ ಒಂದು ಕಮೆಂಟು, ಒಂದು ಶೇರ್ ಬಟನ್ನು ನಮ್ಗೆ ಎಷ್ಟು ಪ್ರೋತ್ಸಾಹ ಕೊಡುತ್ತೆ. ನಾನು ಇಷ್ಟು ಕೇಳಿದ್ರು ನೀವು ಯಾರೂ ಶೇರು ಕಮೆಂಟ್ ಏನೂ ಮಾಡಲ್ಲ. ಯಾಕಂದರೆ ಅಷ್ಟೊಂದು ನಮ್ಮ ವೀಡಿಯೋ ಅಷ್ಟೊಂದು ಮಾನ್ಯತೆ ಇಲ್ವಾ, ಅಷ್ಟೊಂದು ಕ್ವಾಂಟಿಟಿ ಕ್ವಾಲಿಟಿ ಇಲ್ವಾ ಹೇಳಿ ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. Thank you for watching.